ಶುರುವಾದ ಪ್ರೀತಿ ಮನಸ್ಸಿನ ಗಮನಿ ಮಾಡೈತಿ ಎರಡು ದೇಹ ಒಂದೇ ಪ್ರಾಣ ಪ್ರೇಮವಾಗಿ ತೆರೆದೈತಿ ಚಲುವ ಶುರುವಾದ ಪ್ರೀತಿ ಮನುಷ್ಯನ ಗಮನಿ ಮಾಡೈತಿ ಎರಡು ದೇಹ ಒಂದೇ ಪ್ರಾಣ ಪ್ರೇಮವಾಗಿ ತೆರೆದೈತಿ ಮಾರಿ ನೋಡು ಮಂದ ಹಾಗೇ ದೀನಮಾರಿ ನೋಡು ಮುಂದ ಹಾಗೆ ದೀ ಈ ಹುಡುಗಿಯಲ್ಲಿ ಸಿಗುತ್ತೆ ನೀನು ಮಾತಾಡೋಲ್ಲಿ ಸಿಗುದ ಇದ್ರಪ್ಪ ಜೀವನ ಸರ ಗಂಡಸಾಗಿ ಅಲ್ಲ ಸೃಷ್ಟಿ ಕರ್ತ ಬ್ರಹ್ಮನ ತಪ್ಪೋ ಇಲ್ಲ ಕಂಡಪಟ್ಟಿ ಐ ಲವ್ ಯು ಮಾಮ್ಮ ಬಾ ತಗಡಿನ ಸಂಧೆ ಒಂದಿಟ್ಟು ಕೆಲಸ ಐತಿ ಬಾ ಹೆಂಗಾ ಕಾರ್ಯಕ್ರಮದನಪ್ಪ ಪಿಂಡ್ರಿ ಮಗನ ಈ ಸ್ವಾಗತ ಸುಸ್ವಾಗತ ನಮ್ಗೆ ಬೇಕನ್ನೋನ ಬಂದ್ಕೊಳ್ಳೆ ರೋಜ್ ಕೊಟ್ಟ ಮಾಮ ಇವನು ನೀರ ಹುಡುಗಿ ಆಗಿ ಹುಟ್ಟಬಾರ್ದ ಮರ ಇವನು ನಿನಗಿದ್ದ ಮನಸ್ಸು ನಿನಗಿದ್ದ ದ್ವಾಡ್ದು ವಿಶಾಲವಾದದ್ದು ಮನಸ್ಸು ಇವನು ಅವ್ನು ಹುಡುಗಿಯರ್ಗೆ ಯಾಕಿಲ್ಲೋ ಮರ ಯಾಕರ ಗಂಡಸ್ರ ಹುಟ್ಟಿ ಅನ್ನೋ ಹಂಗಾಗೈತಿ ಅಲ್ಲ ಸೃಷ್ಟಿ ಮಾಡಿದ ಆ ಬ್ರಹ್ಮನ ತಪ್ಪೋ ಇಲ್ಲ ಗುದ್ದಾಡಿ ತೆಗೆದ ನಮ್ಮ ಅವ್ವ ನಮ್ಮ ಅಪ್ಪನ ತಪ್ಪೋ ಯಾಕರ ಗಂಡಸ್ರಾಗಿ ಹುಟ್ಟಿಸ್ಯಾರ ಅನ್ನೋ ಹಂಗಾಗ್ಬಿಟ್ಟು ಇವ್ ನವನು ದೇವ್ರಿ ಎಟ್ ಸುಮಾರ್ರಿ ಎಲ್ಲಾ ಕೊಡ್ತಾನ ಸುಖ ಕೊಡ್ತಾನ ಎಲ್ಲಾ ಕೊಡ್ತಾನ ಆದ್ರೂ ಒಂದಲ್ಲ ಒಂದು ದಿನ ದುಃಖ ಇಟ್ಟ ಇಡ್ತಾನ ನನಗೆಲ್ಲಾ ಕೊಟ್ಟ ನೌಕರಿ ಕೊಟ್ಟ ರೊಕ್ಕ ಕೊಟ್ಟ ರೂಪಾಯಿ ಕೊಟ್ಟ ಆದ್ರ ಏನ್ ತಗೊಂಡ್ ಏನ್ ಮಾಡುದು ಕಲ್ಲು ಇದ್ರ ಹಲ್ಲಿದ್ರ ಕಾಡ್ಲಿಲ್ಲ ಕಾಡ್ಲಿದ್ರ ಹಲ್ಲಿ ಹಂಗೈತಿ ನಮ್ ಜೀವನ ಅಲ್ಲಿ ಸಂಚನ ನಾವು ಉದ್ಯೋಗ ಮಾಡಿ ಸಂಜೆಗ ನಾವ್ ಮನಿಗ್ ಹೋದ್ರ ಅಗದಿ ಬಳಿ ಸಪ್ಲೈ ಮಾಡಿ ಕೈಯ್ಯ ಬಂದ್ರಿ ಏನ್ರಿ ಅಂದ್ರಂತ ಧನು ಇದ್ರ ಮನ್ಸನ್ ಗಂಡಸಿನ ಧನು ಆರಿ ಹೋಗಿ ಬಿಡುತ್ತ ಇವನು ಹೋದ್ರೆ ಸಾಕು ಇದು ಜೀವನ ದೊಡ್ಡ ಏನ್ ಹವ ಹಾಕತ್ತೋ ಮರೇನ್ ಹವಾ ಆಗುದಲ್ಲ ಯಾವ್ದಾರ ಒಂದ್ ತಂಡಿದಾಗ ಸುದ್ದ ಆದಾಗ ಹವಾ ಆಗತ್ತ ಇವನು ನಾನು ಒಂದಲ್ಲ ಯಾಡಲ್ಲ ನೂರಾರು ಊರು ತಿರ್ಗ್ಯಾಡ ತಿರುಗಿರ್ಲಾರದ ಹಳ್ಳಿ ಉಳಿದಿಲ್ಲ ಊರು ಉಳಿದಿಲ್ಲ ಒಟ್ಟ ಕನ್ಯಾನ ಹತ್ತಲ್ಲ ನೌಕರಿ ನೌಕರಿ ಹತ್ತಾರ ಅದು ಆತು ಅವ್ರ ಇವ್ರ ಕೈ ಕಾಲ್ ಹಿಡದ್ ಹೆಂಗಿದ್ರು ದವಾಖನ್ಯಾಗ ಕಂಪೌಂಡರ್ ಕೆಲ್ಸಕ್ಕೆ ಸೇರಿನಿ ಈಗ ಈಗಾರ ನಾನು ಕರ್ಮಕ್ ಬಂದರ ಹುಡುಗನ್ಬಕಬೇಡ್ರಿ ಇವ್ ನೋನ್ ಯಾಕರ ಅಲ್ಲಿ ಸೇರಿ ಅನ್ನೋಂಗಾಗಿತ್ತು ಎಲ್ಲರ ಕಟ್ಟರು ಬಳ್ದಿದ್ರೆ ಇನ್ನೂ ನನ್ನ ಪುಣ್ಯ ಜನ್ಮ ಸಾರ್ಥಕ ಇರ್ತಿತ್ತು ಇವ್ ನೋನ್ ಎಲ್ಲಿ ಕೆಲಸ ಮಾಡಿದ್ರು ಈ ದವಾಖಾನೆ ಕೆಲಸ ಮಾಡಬಾರ್ದಪ್ಪ ಅಲ್ಲ ಅಣ್ಣ ನೀವೇ ಹೇಳ್ರಿ ಮನ್ಯಾ ದವಾಖಾನೆ ಡಾಕ್ಟರ್ ಇರ್ಲಿಲ್ಲ ಡಾಕ್ಟರ್ ಇಲ್ಲ ಟೈಮ್ ನಾನು ಕೋಟ್ ಹಾಕೊಂಡು ಡಾಕ್ಟರ್ ಗೊತ್ತ ಬಿಲ್ಡಪ್ ಕೊಡ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ದೆ ಇವ್ ಒಬ್ಬ ಬಂದಾನ ಒಂದು ಬಾಟ್ಲಾಗಿ ನೀರು ತುಂಬ ನಾವು ಕ್ಯಾರಿ ಬೈಗಣ ಕಡಲಿ ತೊಗೊಂಬಂದನ್ನ ತಂದು ಮುಂದಿಟ್ಟ ಸರ ಕಡ್ಲಿ ನೋಡ್ರಿ ಇವ್ನಂದ ನನಗೂ ಹೊಟ್ಟೆ ಅಸ್ತಿತ್ತು ಒಂದು ಮುಟ್ಟಿ ತಗೊಂಬ ಹಾಕಿ ಕರ್ರ ಕರ ತಿನ್ನಿ ಆಮೇಲೆ ಅದ್ಲಿ ತಂದು ಕಡಲಿವ್ ಏನಿಲ್ಲ ಸರ ನಿನ್ನ ರಾತ್ರಿ ಊಟ ಮಾಡಿದ್ಮೇಲೆ ಇವ್ನಷ್ಟು ತಿಂದಿದ್ನಿ ಹೆಂಗ ತಿಂದನ್ ಹಂಗೆ ಮುಂದವ್ರಿ ಮುಂಜಾನೆ ಇಂಥ ಕಡ್ಲಿ ತಿನ್ನಿ ಅಂತೇಳಿ ಅವ್ನ ಎಲ್ಲ ಉಗ್ಳಿಗೆ ಕಟ್ಟ ಕಟ್ಟ ನೀರು ಕುಡ್ತನು ಸರ ಅವನೇ ಹೋದ್ರಿ ಅಂದ ಅಲ್ಲೋ ಏನು ಮರ ಹೊಲ್ಸಾ ಹೇಳ್ಬಿಟ್ಟು ಅದಕ್ಕೆ ನೀರು ಕುಡಿಯಾಕಿ ನನ್ನ ಏನ್ರಿ ಸರ್ ಯೂರಿನ್ ಟೆಸ್ಟಿಗೆ ಐತೆ ಬಂದಿದ್ದ ಅವನು ಕುಡಿದ್ರಿಲ್ಲ ಕರ್ರ ಮಪ್ಪ ಅಪ್ಪ ಇವನು ಅವ್ನು ಡಾಕ್ಟ್ರ ಕೈಯ್ಯ ಕಂಪೌಂಡ್ರ ತಪ್ಪಿಗೆ ಇವ್ರು ಕಾಡ್ಲಿ ತಿನ್ನೋದಾಗೈತಿ ಇವ್ರ ಇವ್ರನ್ನ ಕೊಡೋದಾಗಿ ನಮ್ಮ ಬಾಳೆ ಇವ್ನು ಯಾಕೆ ಯಾಕೋದಲ್ಲಕ್ಕಪ್ಪ ನನಗೂ ಒಂದು ಆಪ್ ದೇವ್ರ ಜೋಡ್ ಮಾಡಿದಂದ್ರೆ ಭಾಳ ಚಲೋ ಆಗಂಗಿಲ್ಲ ಹ್ಞೂ ನಿಮಗೂ ಹಂಗಾಗೈತಿ ನಂದು ಹಂಗಾಗೈತಿ ಯಾವ ಒಂದ ಕೈಲಿ ಹೊಡೆದ್ರು ಯಾವತ್ತೂ ಚಪ್ಪಾಳೆ ಆಗಂಗಿಲ್ಲ ಎರಡು ಕೈಲಿ ಹೊಡೆದಾಗ ಚಪ್ಪಾಳೆ ಆಗತ್ತ ಸುಖ ಸಂಸಾರಕ್ಕೆ ಹೆಣ್ಣು ಇದ್ರನಲ್ಲ ಬಾಳೆ ಸುದ್ದಾಗೋದು ಇಲ್ಲಿ ಆ ಬ್ರಹ್ಮ ನನ್ನ ಹನಿ ಬರೋನಾಗ ಏನು ಕಸಬರಿಗೆ ಕಡ್ಡಿಲೆ ಬರ್ದನೋ ನೌಲ್ಗರಿ ಕಡ್ಡಿ ಬರ್ದನೋ ಒಂದು ವಾರ ಟೈಮ್ ಮಾನ್ಯ ದೇವರ ಕೇಳಕ್ ಹೋಗಿದ್ನಿ ಇಷ್ಟ್ರೊಳಗ ನಿನಗೆ ಯಾವ್ದಾರ ಒಂದು ಹೆಣ್ಣು ಕತ್ರಿಕ ಹುಡುಗಿರಬೇಕು ಹೇಳ ಯಾವ್ದಾರ ಹೊಲೀತೆ ಅಂದ್ರೆ ಬರಕ್ ಬರಗತ್ತ ನಾವು ನಾಯಿನ್ ದುಮ್ಸೇನ್ ಖರ್ಚು ಮಾಡಿ ಮದುವೆ ಆಗ್ಲಿಲ್ಲ ಅಂದ್ರೆ ಐದು ಸಾವಿರ ರೂಪಾಯ್ದಾಗ ಐದ್ ಕಿಲೋ ಬಂದೆ ತಂದು ಎಲ್ಲರಿಗೂ ಊಟ ಹಾಕಿ ಮದುವೆ ಹಾಕಿ ಮಾಡ್ಕೊತ ದೋಸ್ತರ ಅದ್ರ ಮಾಡಿ ಬಂದಾರ ಕಾಲಿ ಕೈ ಮೇಲೆ ಬರಬೇಡ್ರಿ ಸಾವಿರ ಆದ್ರೆ ಸಾವಿರ ಹಾಕ್ರಿ ಅಯ್ಯರಿ ಹದಿನೈದು ನೂರ ಆದ್ರೆ ಹದಿನೈದು ನೂರ ಹಾಕ್ರಿ ಮತ್ತೆ ಯಾರು ರಾಕ್ ಇಲ್ದ ರಂಗ ಬರಬೇಡ್ರಿ ಒಂದು ನಾಲ್ಕರದು ಒಂದು ಎರಡರದು ಒಂದ್ ಶಂಗ ಚೀಟ ಒಂದು ಉಪ್ಪಿನಕಾಯಿ ಪ್ಯಾಕೆಟ್ ತಗೊಂಡ್ ಬರ್ರಿ ಅಂತ ನಮ್ಮಲ್ಲಿ ಕಳ್ಕಳಿ ಅಂತ ವಿನಂತಿಸುತ್ತೇನೆ ಒಳ್ಳೇದ್ ಮಾಡ್ಲಿಕ್ಕ ಬಿಡೋಲ್ಲ ಬಿಡ ಹೊಯ್ಕೊಟ್ಟು ಹೋಗಲ್ಲ ಏನ್ ಒಳ್ಳೇದ್ ಮಾಡ್ಯ ಯಾವ್ದು ಬರ್ತದೆ ಬರ್ಲಿ ಬರ್ಲಿ ಏನೋ ಮರ ಇದು ನನ್ನ ಮೂಗನ ಕೆಟ್ಟತ್ತೋ ಇಲ್ಲ ಇಲ್ಲಿ ವಾತಾವರಣನ ಕೆಟ್ಟತ್ತೋ ಯಾವ್ದೋ ಬೇರೆ ನೋಡಿ ವಾಸನೆ ಬರತ್ತಲ್ಲ ಯಾವ್ದೋ ಹುಡುಕಿ ಬರ್ಲಿ ಬರ್ಲಿ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡಲಿ ಸಂಸಾರ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡಲಿ ಸಂಸಾರ ಕೆತ್ತ ತಂದೆ ನಾಯಿ ಧೂರ ಆಗಿನ ನಾದೂರ ಕಣಸಿನಾಗ ಕರದಂಗ ತೈ ಮಂಟುರ ಗೆಳೆಯಾರ ನನ್ನ ಮಂಟುರ ಗೆಳೆಯಾರ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬರಿದಾರ ಕೊಟ್ಟ ಕಾಪೊಂದ್ ಬಂದಾಗ ಗೊತ್ತಾಗ್ತಿ ಏನ ಮಾರಾಕ ಅಂತ ಹೇಳಿ ಯಾರಿ ಬೇಕಾಯ್ಪಲ್ಲೆ ಇಳದ್ ಕೆಳ ಬರ್ರಿ ಅಲ್ಲೇ ಕುಂತ ಹೋಗಿಲ್ಲ ಹಿಂಗ ಎಲ್ಲಿ ಮಾಡಿ ಮಣಿ ಆತ್ ಬಾಯ್ ಮಾಡ್ರಿ ಬಾಯ್ ಹೋಗಿತ್ತ ಯಾರಿ ಬೇಕ ಎಲ್ಲಾ ಉದ್ದುದ್ದವ ಹೀರಿಕಾಯಿ ಬೆಂಡಿಕಾಯಿ ಚೌಳಿಕಾಯಿ ಸೌತಿಕಾಯ ಹಲೋ ಹುಸ್ ಹುಸ್ ಹಲೋ ಹುಸ್ ಹುಸ್ ನಾನರಿ ನಾನರಿ

ಹುಚ್ಚನಾಯಿ ಅಂತವನ ಏನ್ ಬೇಕು ನಿನಗ ನನಗ ಅದ ಹೇಳಿನಲ್ರಿ ಅಲ್ರಿ ನಿಮ್ದ ಬೇಕಾಗಿತ್ತು ಏನ್ ಬೇಕು ನನ್ನ ಮೈಯಾಗ ಆರಾಮ್ ಐತಿ ಚಿಂಡ್ ಏನ ಮೈಯ ಅಂದ್ ಇಲ್ರಿ ಮನ್ ಯಾವಾಗ ಅವಾಗ ಒಂದ್ ಸ್ವಲ್ಪ ಕೆರ್ಸಿತ್ರಿ ಈ ಕಡಿ ಮಗೈತ್ರಿ ಮೇಡಮ್ ನಿನ್ನ ತಿಂಡಿನೇ ಹೇಳಸ್ತೀನಿ ಏನ್ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಬೇಕತ್ ಮಾಡ್ರಿ ಹಂಗಿತ್ತಂದ್ರೆ ಎರಡ್ ಮೈ ಬಿಡ್ರಿ ಹಿಂಗ ಅಮ್ಮ ತಿತ್ ಬಿಡತ್ ಏನ್ರಿ ಮುಂಚೆ ಎಲ್ಲ ಗಂಟಿ ಬಿದ್ದಲ್ಲೇ ಹಾಪ್ ನನ್ನ ಮಗನ ಹುಚ್ಚನಾಯಿ ಅಂತವ್ ್ರಿ ಹುಟ್ಟಬೇಕಾದ್ರ ಹಾಪಾಗಿ ಹುಟ್ಟಿ ಮಗನ ಮುಂದಿರಿ ಒಮ್ಮಿಗೆ ಎದಿಡ್ ಬಿಡ್ರಿ ಹತ್ತುವರೆ ಮೆಸೇಜ್ ಸುಚ್ಾಕಿ ಏನ್ ಬೇಕಾಟಗ ಯ ಈಗ விருதுங்க ஏன்னாருட்டன்கிட்ட டில் ಯಾಕಂದ್ರೆ ಎಲ್ಲಿರೋ ಒಂದು ಕಳಿ ತಂದ್ರು ಒಂದಿರಬೇಕಲ್ಲ ಅದಕ್ಕೆ money ಗೆ ಇಟ್ಟಿರ್ತನ್ರಿ ಏನದು ಮೂರು ಅದು money ಬಾಕಲೇ ಚಾವಿ ಚಾವಿ ನಾ ಚಿ ಮಾ ನಾ ಮರೆದೆಂದೆ ಅವವಾ ಹಾ ಎಲ್ಲ ಇರ್ತವರು ನಾವು ನಮ್ಮಾಯಿ ಕೈಚೀಲದ ತಂದ್ಕೊಡಲೇನ ಅವವಾ ಅಷ್ಟೆಲ್ಲ ಇಟ್ಕೊಂಡಾಳೆ ಅಂದ್ರೆ ಕೈಚೀಲ ಉಳ್ದ ತೈನ್ನ ಹರ ನಿಮ್ಮಂತವ್ರ ಬಾಡೇ ನನ್ನ ಮಕ್ಕಳು ಕೈ ಹಾಕಿ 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 ಹರ್ದ ಹೋಗೀತದು ಇವು ಅವನ್ನ ಮುದುಕಿ ಕೈ ಚೀಲ್ದಾಗು ಕೈ ಆಡಿಸಿದ ಮಕ್ಕಳು ಸಿಗ್ಬೇಕಾಗಿತ್ತು ನೀವ್ ಯಾರು ಹುಡುಗಿಯಾರ ನೋಡ್ತಿರು ಯಪ್ಪ ಈಗಿನ ಕಾಲಾಗ ಎಲ್ಲಾ ಅಂಟಿಗಳನ್ನ ಮುದುಕಿಯಾರನ್ನ ಅವ್ರನ್ನ ನೋಡ್ತಿರಿ ಖರ್ಚ್ ಹೊರಗ್ ಹೋದ್ರೆ ಸಾಕು ನಿಮಗೆ ಕೆಲವೊಮ್ಮೆ ಸೈಕಲ್ ಮೋಟರ್ ಹತ್ತಿ ಅಡ್ಡಾಡಕ್ ಇರಲಿಲ್ಲ ಅಂದ್ರೆ ಸೈಕಲ್ ಹತ್ತಿರ ಚಟ ತಿರ್ಸ್ ಗೊತ್ತಿರ್ರಿ ಮೇಡಮ್ ಅವ್ರ ಮತ್ತ ಇನ್ನೇನ್ ಮಾಡ ಆಚಿ ಕೆಟ್ಟವ್ರ ಅಂತ ಅರ್ಥ ಅದಕ್ಕ ಹಂಗಲ್ರಿ ಮೇಡಮ್ ಅವ್ರ ಯಾಕೆ ಸಿಟ್ಟಿಗೆ ಬರ್ತೀರಿ ನಾ ಹೇಳಿದ್ದು ನಾನು ಬ್ಯಾಚುಲರ್ ರೀ ಬ್ಯಾಚುಲರ್ ರೀ

ನೀವೇನ್ ಮಾಡೋದು ಬ್ಯಾಡ್ರಿ ಮೇಡಮ್ ಸ್ಟಿಲ್ ಬ್ಯಾಚುಲರ್ ನಾನು ಅಡಿಗೆ ಮಾಡ್ಕೋಬೇಕಲ್ಲ ನಾನು ಕಾಯಿಪಾಲಿ ತರಬೇಕು ಮಾರ್ಕೆಟ್ ಕ್ವಾರಂಟಿ ಇದ್ದೆ ಅಷ್ಟ್ರೊಳಗೆ ನೀವ ಬಂದ್ಬಿಟ್ರಿ ದೇವ್ರನ್ನ ರೀ ನಿಮ್ನಿ ಬೇಕಾ ಇಲ್ಲ ಇವು ಬೇಕಾಗಿದ್ರು ಬಂಬಾಯಿ ಮಠ ಬೇಕಾಗಿತ್ರಿ ನೋನ ಕಾಯಿಪಲಿ ಮರಕ್ ಬಂದಿ ಅಂದ್ಮೇಲೆ ಕಾಯ್ಪಾಲಿನ ಕೊಡ್ಬೇಕು ಮತ್ತೆ ಬಂಬಾಯಿ ಮಠ ಕೊಡಕ್ಕಿದೆ ನಿಮ್ಮ ಕಡೆ ಏನೇನು ಅದಾವ ರೀ ಮೇಡಮ್ ಕೇಳೇನೆ ಹೀರೆಕಾಯಿ ಚೌತಿಕಾಯ್ ಬೆಣ್ಣೆಕಾಯಿ ಚೌಳಿಕಾಯಿ ಎಲ್ಲ ಅದಾವು ಎಲ್ಲ ಉದ್ದುದ ಅನ್ನೋ ಅದ ಕಡೆ ಯವ್ವ ಉದ್ದುದ್ದು ನಮ್ಮ ತೋಟದಾಗ ಕೊಳಕ ನರಕತ್ತಾವ ಒಯ್ಯರ್ ತೆಕ್ಕಿ ಇಲ್ಲವನ್ನ ನಮ್ಗೆ ಬ್ಯಾಡ್ರಿ ಮತ್ತೆ ಮತ್ತು ಯಾವ ಬೇಕು ನಮ್ಗೆ ಸಬ್ಸ್ಕ್ರೈಬ್ ಬರ್ ಸಬ್ಸ್ಕ್ರೈಬ್ ಬಾರ್ ತಿಂದು ಹೆಂಗಾಗಿರಲ್ಲ ಹಿಂಗೆ ಆಗಿರಲ್ಲ ನೀವೆಲ್ಲರೂ

ಅಲ್ರಿ ಮೇಡಮರ ಮತ್ತೆ ವ್ಯಾಪಾರ ಮಾಡ್ತಾರ ರೊಕ್ಕ ಕೊಟ್ಟು ತಗೋತಾರ ಅಂದ್ಮೇಲೆ ಹೆಜ್ಗಾಡಿ ನೋಡಿ ಆಡಿಸಿ ತಗೊಳ್ಳೋದು ಪದ್ಧತಿ ರೀ ಮತ್ತೆ ಸುಮ್ ಸುಮ್ಮ ತಗೊಳಕ ಇವೇನು ಅಲ್ಲಿ ಕಲಾದಗಿ ರೋಡ್ ದಂಡಿ ಅಲ್ಲಿ ಹೈವೇದಾಗ ಮಾಡ್ತಾರಲ್ರಿ ಡಾಳಂಬ್ರಿನ್ರಿತಾವ್ ಅದ್ರ ಒಂದಿನ ಡಾಳಂಬ್ರಿ ತೋರ್ಸಿದ್ರು ಎರಡ್ ಕಿಲೋ ಐವತ್ತು ರೂಪಾಯಿ ಕೊಡೋದ ಈಗ ಸತ್ತು ಮನೆಯಾಗ ನೋಡ್ತನ ಒಂದೂ ಸೂದಿಲ್ಲ ಅಲ್ಲ ಅಲ್ಲವ ಕಾಲಾಗ ತುಳಿದ ಕೊಟ್ಟನ ಹಿಂಗಾಗಿರ್ತಾವ ಅದಕ್ಕೆ ವ್ಯಾಪಾರ ಮಾಡ್ಬೇಕು ಅದು ರೊಕ್ಕ ಖರ್ಚ್ ಮಾಡಿತವು ಅಂದ್ರ ಹನ್ನೆರಡು ಥರ ವಿಚಾರ ಮಾಡಿ ತೋರ್ಬೇಕಾಗತ್ತೆ ರೀ ಮೇಡಮ್ ನಿಮ್ಮದು ಸ್ವಲ್ಪ ತಗದು ತೋರಿಸ್ತೀರಿ ಏನ್ರಿ ಅಲ ಏನ್ರಿ ನೀವೇನ್ ಮಲ್ಡ್ರ್ ಮಾಡಕ್ ಬಂದ್ಬಿಡ್ತೀರಲ್ಲ ಒಂದನ ಏನ ತಗದು ತೋರ್ಸನೇಕತ್ತಿಲ್ಲ ಮಂದ್ಯಾಗ ಅಲ್ಲ ಕಾಯಿಪಲ್ಲೆ ಮ್ಯಾಲೆ ಬುಟ್ಟಿ ಮೇಲೆ ಮುಚ್ಚಿದ ಟವೆಲ್ಲ ಸರಿಸಿ ತೋರಿಸಿ ಮತ್ತೆ ಮತ್ತ್ ಹಣ್ಣು ಹೆಂಗದ ನೋಡ್ಬೇಕಲ್ಲ ನಾವು ಅದ ನಿಮ್ದು ತಗ ತೋರ್ಸ್ರಿ ಅಲ್ಲ ಅದ ಬುಟ್ಟಿ ಮ್ಯಾಗಿಂದ ತಗ ತೋರ್ಸಿ ಅನ್ನೋದು ಹ್ಞೂ ಅದ್ರ ಮ್ಯಾಗಿಂದ ತಗದು ತೋರಿಸಿ

ಆಯ್ ಇಲ್ಲೊಂದು ಹಿಡ್ಕೊತೀನಿ ಇಲ್ಲೊಂದು ಹಿಡ್ಕೊಂಡು ಹಿಡ್ಕೊಂಡು ಮನೆ ಕಡೆ ಹೋಗಿ ಅರ್ಧ ಟೊಮಾಟೊ ತೊಗೊಂದೀನಿ ನೀ ಎರಡು ಎರಡು ತೊಗೋ ಎರಡು ಕಿಲೋರ ತಗೋ ಅದು ಮಾತ್ರ ರೀ ರೂಪಾಯಿ ಕಿಲೋ ಇಷ್ಟು ಸಸ್ತರ್ರೆ ನಿಮ್ಮ ಏನು ರೀ ಮೇಡಮರ ಇಷ್ಟು ಸಸ್ತರ ಅಲ್ಲಂದಿರಿ ನೀವು ಮುನ್ನೂರು ರೂಪಾಯಿ ಕೀಳಲ್ಲ ಟೊಮಾಟ ಕಾಯಿ ಮರಗತ್ತಾರೆ ತ ಗೋದಾಮಿ ಸೈಡ ನಿಮ್ಮ ಮೊದಲ ಸೈಡ್ ಇಷ್ಟು ಸಸ್ತಾರೆ ನಾ ಬರ್ರಕ್ಕ ಅದಾವೆ ರೀ ಮೇಡಮ ಏನು ಫರಕ್ ಅವರು ಟಮಾಟಿ ಭಾಳ ದೊಡ್ಡ ಅದಾವ್ರು ನಿಮವು ಸಣ್ಣವು ಅದಾವ ಅದಕ್ಕೆ ನಿಮ್ಮ ರೇಟ್ ಸಣ್ಣ ಮಾಡಿರಿ ಅವ್ರದ್ದು ರೇಟ್ ದೊಡ್ದು ಮಾಡಿರಿ ಆದ್ರೆ ಎಷ್ಟರ ಯಾಕ್ರಲ್ಲಾಕ್ರಿ ನಾವು ಕುರು ಬಿಡಂಗಿಲ್ಲ ಆದ್ರೆ ಒಬ್ಬ ಅಮಾಯಕ ಹುಡುಗನ ಮೇಲೆ ಹಲ್ಲೆ ಆಗ್ಬೇಕಾದ್ರೆ ನೋಡ್ಕೊಂಡು ಸುಮ್ಮನೆ ಇದಿರಲ್ಲ ನಿಮಗೆ ಏನು ಅನ್ನಿಸ್ತಾ ಇಲ್ವಾ ಒಬ್ಬಾರೇ ಎದ್ದು ಬರ್ಬೇಕು ಈಗ ಈಗ ನೀಮರ ಒಪ್ಪ ಓ ಹೆಣ್ಣ ಮಗಳು ಹೆಣ್ಣ ಮಗಳು ವಾ ಮಗಳು ಸಕದಾಯ್ತ ಒಪ್ಪ ಎತ್ತ ಬರಬೇಕಾ ಯವ್ವ ಹಂಗೇನು ಕರಿಯಕ ಹೋಗಬೇಡಿ ಯಾಕ ಇಕಡೆ ಒಪ್ಪಗಿ ಬಿಲ್ ಅವರ ಬಂದ್ರೆ ಅಂದ್ರೆ ಹಿಂಡ ಗಂಟಲೇನ ಮತ್ತೆ ನಾ ಇಂಜೆ ನೆತ್ತ ಬ್ಯಾಟರಿ ಇಚಿ ಕುಡಕಡಿ ಓಡಕತ್ತ ನಿನ್ನ ಚಿಂಮಂಚುಲ್ ಬುಲ್ ಏ ತಂಚುಲ್ ಬುಲ್ ಏ ತಂಚುಲ್ ಬುಲ್ ಅರೆ ತಂಚುಲ್ ಬುಲ್ ஏன் பூல் அது அது பூல் பண்டைய பூலு பூலு கபீர் பட இவ்விட்டே ஜாகன நம்மள்தங்க மல தோர்ச ಏನನ್ನ ಆಚಿ ಗೆಟ್ಟ ಗಂಡು ಬಿದ್ದಿಲ್ಲ ನನಗೆ ನಿಮ್ಮಂತರ ಜೋಡಿ ಬೆನ್ನ ಹತ್ತಬೇಕಾದ್ರ ಅದನ್ನ ಗೆಟ್ಟರ ಹತ್ತಬೇಕು ನೀನ್ ಬೂದಿ ಪಾಪ ನಮ್ಮ ಅಣ್ಣತಮ್ಮರಿಗೆಲ್ಲ ಕಲಿಸ್ಕೊಟ್ಟಿಗಿಟ್ಟಿ ಮತ್ತ ಅವ್ರ ನನ್ನ ಕಲಿಸ ನನ್ನ ಕರ್ನಾಟಕ ತುಂಬಾ ಫೇಮಸ್ ಮಾಡಿ ಕೈ ಬಿಟ್ಟ್ರಿ ಮೇಡಮ್ ಸಿಟ್ಟಿಗೆ ಬರಾಕ್ ಹೋಗ್ಬೇಡ್ರಿ ಅಲ್ರಿ ಈಗ ಆಗೇ ತನ್ರಿ ನಿಮ್ ಫೋನಿಗೆ ಆಗೇ ತನ್ರಿ ಹಂಗಾರ ನಾನು ಮೊದಲೇ ಇರಕೇನು ರೀ ನೀನು ಯಾವ್ವ ಹಂಗಾದ್ರೆ ನಾನು ಬಿಡಬೇಡ್ರಿ ಇಟ್ಕೊಳ್ರಿ ಮಾಡಮ್ಮ ಎದಕ್ಕೆ ಇಟ್ಬನ್ ನೀವು ಅಂದ್ರಲ್ಲ ಕಾಯಂ ಗಿರಾಕ ಅಂತ ಹೇಳಿ ಕಾಯಮ್ ಗಿರಿ ಬಂ ನೋ ಯು ಮೀ ನೀ ಯ ಸ ಇದ್ರ ಪ್ರಕಾರ ನಿನಗೆ ಬುಲೆಟ್ ತ್ರೀ ಫಿಫ್ಟಿ ಫೈ ಸೆಕ್ಷನ್ ಪ್ರಕಾರ ನಿನ್ನ ಅರೆಸ್ಟ್ ಮಾಡ್ಕೊಂಡು ಹೋಕಾರ್ ಹುಶ್ಯಾರ್ ಯಾ ಬುಲೆಟ್ ಅಲ್ಲ ಇದು ಅದು ಸೆಕ್ಷನ್ ನೋಯ್ ಬುಲೆಟ್ ತ್ರೀ ಫಿಫ್ಟಿ ಜೇಲೆ ಕೆಲಸ ಮೊಸಡಿ ನೋಡೋಣ ನಿಮ್ಮ ಮೊಸಡಿ ಅಂಗೆಲ್ಲ ಅಮ್ಮಾಯಕ್ಕರ ಓಡಿ ಬರದು ಬಡಿ ಬರದು ಅಂಗೆನರ ಇತ್ತ ಮುಟ್ಟಬೇಕು ಅನ್ನೋದಿತ್ತ ಅಂದ್ರೆ ಮಣಿಗೆ ಬಂದು ಮುಟ್ಟಬೇಕು ಅಂಗೆಲ್ಲ ದಾರಿಗೆದ್ದು ಮುಟ್ಟಬಾರದು ಏನು ಚಂದ ಕಾಣಕತ್ತೆ ನನ್ನ ರಾಜ್ಯ ಬಂಗಾರ ಅಲ್ಲ ನಿತ್ ಕಾಲ ಮೂಸ್ತವ್ ಕೂತ್ ಮಾತಾಡ್ನ ಬರಿ ನೀ ಎತ್ತ ಬಂದೆ ನಿಮ ಹೊಡಿತಿರೋ ನಾನು ಹೊಡಿಲೇ ಈಗ ಆಗಂಗಿಲ್ಲ ಅವರ ಹೊಡೆಯಕ ನೆ ಎದ್ದು ಬರಂಗಿಲ್ಲ ಅಲ್ಲ ನೀವು ಆದಾ ನೋಡ್ಬೇಕಂತ ಬಂದು ಕುಂತಿರ ಪಾಪ ಹೌದಿಲ್ಲ ಅಷ್ಟ ರೊಕ್ಕ ಕೊಟ್ಟು ಕರ್ಸಾರ ಅಂದ್ರೆ ಕಣ್ಣು ಮುಚ್ಚಿಕೊಂಡು ಕುಂದಿರ್ತಾರ ಅಂದ್ರೆ ಅವರೇನ ನೋಡಕ ಬರಂಗಿಲ್ಲ ರೀ ಹೆಂಗ್ ಇದ್ದ್ರುನ ಹಾಟ್ ಸಜ್ಜಿ ಮಾಡಿ ನೀ ಏ ಜೋಕ್ ಮಾರಾ ನೀನೇ ನಮ್ಮ ಸೋದರ ಮಾವ ನಿನ್ನ ಜೊತೆ ಕುಂಡ್ ಮಾತಾಡಕ ಅಣಕೊರ್ರೀ ನಿಮ್ಮ ಎಫಡಿ ದುಡ್ಡೆನ್ ಕಟ್ಟಾಗಂಗಿಲ್ಲ ಬ್ಯಾಂಕ್ ಇದೊಂದು ಸೀಸನ್ ಅಣಕೊರ್ ಮುಂದಿನ ಸೀಸನ್ ಬ್ಯಾಸ್ರಾದ್ರೆ ಬಿಡಾಕ್ತರೆ ಅಂತ ಮುಂದಿನ ಪಕಳ ಏನು ಮೇಡಮ್ಮಾ ಆ ಮುಂದಿನ ಪಕಳದ ಏನು ಇಲ್ಲ ರೀ ಚೋಪಡಿ ಕೊಟ್ಟಿಲ್ಲ ನೀ ಏನು ಬಗತಿ ನಾನು ಅದಾ बघತ ನನಗೆ ನನಗೆ ಚೋಪಡಿ ಇಲ್ಲ ರೀ 125 ರೂಪಾಯಿ ಹಾವೆಡ್ಸ್ ಮೇಲೆ ಎಲ್ಲ ನಡೆದಿತ್ತು ಓರಿಜನಲ್ ಚಾಯ್ಸ್ ಆಲ್ ಮಮ್ಮ ಓಡ್ಮಂ ಕೈ ಬ್ರಂಡ್ ನ ನಾವು ನಾವು ಗಂಡಸರು ಮಾತಾಡಕ ಸುಮ್ಮನೆ ಇರವಾ

ನನಗೂ ಯಾರು ಹಿಂದೆ ದಿಕ್ಕಿಲ್ಲ ಮುಂದೆ ದಿಕ್ಕಿಲ್ಲ ಅವಪ್ಪಾ ಈಟ್ರಿ ಹಾಕಲ್ಲ ಪುಟಕ್ಕ ಅದು ಸತ್ತು ಹೋದ್ರು ರೀ ಮಾಡಿ ನಂದು ನಿಂಬ್ದ್ರಾಗ ಹಾಕ್ಕೊಳ್ರಿ ಮೇಡಮರ ಹಾಕ್ಕೊರಿ ಏನ ನಿಮ್ಮ ಹುಡ್ಯಾಗ ನಂದು ಹಾಕ್ಕೊಳ್ರಿ ಮೇಡಮ ನನಗೂ ಒಂದು ಜೀವ್ನ ಕೊಟ್ಟಂಗ ಆಕತ್ರಿ ನನ್ನ ಕೂಸೈತಿ ಈ ಲಂಗದ ಒಳಗೆ ಹಾಕೊಂಡು ಹೋಗ್ತೀನಿ ಪಾಪ ಅದ್ರಾಗ ಹಿಡಿತು ನನ್ರಿ ನಾನು ಮತ್ತೆ ತಣ್ಣವ ಅದೇ ಅಂತ ಅಲ್ಲಿ ಪಾಪ ಸಣ್ಣವೇನು ಅದೇನ್ರಿ ಆದ್ರ ಅದ್ರಾಗ ಹಿಡೋಷ್ಟ ಸಣ್ಣವ ಇಲ್ಲ ಸುಮ್ ಇದನ್ನ ಪಡ್ದ ಬಿಚ್ಚ ಕೊಡ್ತೀನಿ ಸುತ್ಕೊರಿ ಹೊತ್ಕೊಂಡ್ ಹೋಗ್ಬಿಡ್ರಿ ಎಲ್ಲ ಕಾಯಿಪಲ್ಲೆ ಕಾಯಿಪಲ್ಲೆ ತರಕ ನಾ ಚೀಲ ಗೀಲಾ ಏನೂ ತಂದಿಲ್ರಿ ಬರ್ತೀರೇನು ಹಂಗಲ್ರಿ ನಮ್ಮ ಮನಿ ಕಡೆ ಏನಾರ ಬರ್ತೀರಿ ನಂದೆ ನೀವು ಭಾಳ ಸುತ್ತ ಹೋಗ್ತೀನಂದ್ರೆ ನೀವು ಕೊಡ್ತೀನಂದ್ರ ನನಗೆ ಟಮಾಟೆ ಎಷ್ಟ್ ಆದರೂ ಸಾಲಂಗಿಲ್ಲ ರೀ ಮೇಡಮ್ ನೀವು ಕೆಲಸ ಮಾಡ್ತೀರಿ ನಮ್ದು ಹಿಂದು ದೊಡ್ಡ ಕಾಂದನ್ರಿ ನಾವೇ ಕೆಲಸ ಮಾಡ್ಕ ಹೋಗೋಣ್ರಿ ಹಿಂದು ದೊಡ್ಡ ಕಾಂದನ ಏ ಕೋಟಿ ಅಂತ ರೂಪಾಯಿ ಖರ್ಚು ಮಾಡಿ ನಮ್ಮ ಮುತ್ತರಿ ಒಂದೊಂದು ಟೈಮ್ ನಲ್ಲಿ ನಿದ್ದೆ ಹೆಕ್ಕಲಿಲ್ಲ ಅಂದ್ರೆ ತೆಲ್ಮಿಂಗ್ ಇರಲಿಲ್ಲ ಅಂದ್ರೆ ರೊಕ್ಕದ ಪೆಂಡಿ ಇಟ್ಕೊಂಡು ಮಕ್ಕು ತಿನ್ನ ಹಟ್ಟು ತಿನ್ನು ಆದ್ರೆ ನಾವು ಯಾವಾಗ ಹೆಣ್ಣು ಮುತ್ತದರೆ ಗಂಟು ಬಿದ್ದ ಎಲ್ಲ ಬಟ್ಟೆಗೆ ತೊಯಿಕೋ ತೊಯಿ

ಹ್ಮ್ ಇಲ್ಲಿ ಬೆಡ್ಶೀಟ್ ಚೇಂಜ್ ಮಾಡಯೋ ರೂಮ್ನಾಗ ನಾನು ಬೆಡ್ಶೀಟ್ ಚೇಂಜ್ ಮಾಡ್ತಾನೆ ಇರ್ತಾಳಪ್ಪ ಒಮ್ಮಿರ ಬಂದೆ ದವಾಖಾನಿಗೆ ಬಂದಿನಿ ಹ್ಮ ಡಾಕ್ಟರ್ ಕೆಂಪಿಂಗ್ ಅವ್ರ ಬರ ಬರ ಮಾಡಂಗಿಲ್ಲ ನಾನು ಮ್ಯಾಲ ಮೇಲೆ ಅವರ ಮಾಡ್ತಾರೂಜ್ ಮಾಡಿ ಮಾಡಿ ಮಂಡಿ ನೋಡಿ

ಅದು ಕರಿ ಬಿಡ್ರಿ ಮೇಡಮ್ ಎಲ್ಲರಿಗೂ ಏನೇನೋ ಕಾಣ್ತದತ್ತ ಬಂಗಾರದಂತ ನಾ ಇರುವಾಗ ನಿಮ್ಗೆ ಯಾಕೆ ಕಣ್ಣಿಗೆ ಕಾಣೋಲ್ ದ್ರಿ ಯಾಕೆ ಮಾಡ್ಬಾರ್ದು ಮಾಡಿ ಹುಳಕ್ತೈತಿ ಕೆಂಪಿರ್ಬೇತೇ ನನಗೆ ಏ ಇದೇನು ಸರ್ವ ಬಿಟ್ಟು ಹೋಗಂಗಿಲ್ಲ ಕಾಣಂಗಿಲ್ಲನಗ ಮಾಡ

ಅದು ಅಂಡ್ರವರ್ ಬೇರೆದು ಹಾಕೊ ಬಂದಿನ್ ರೀ ಅಂಡರ್ವರ್ ಕಿಶದ ಉಳ್ದ ಎಲ್ಲ ಪ್ಯಾಂಟ್ದಾಗ ಇಡ್ತಾರೆ ಶರ್ಟ್ ಒಳಗಿರ್ತಾರ ಇಡ್ತಾರೆ ಏನು ಅಂಡ್ರವರ್ ಒಳಗೆ ಇಡ್ತೀನಿ ಅವಳಿ ರೀ ಮೇಡಮರು ಏ ಮೊನ್ನೆ ನಂದು ಅದನ್ನ ತಗೊಂಡು ಹೋಗಿದ್ರು ರೀ ಏನು ಕಿಶದಾಗ ಆಧಾರ್ ಕಾರ್ಡು ಮತ್ತು ಡುಪ್ಲಿಕೇಟ್ ತಗಸೀನಿ ರೀ ನಾನು ಅದಕ್ಕೆ ನೋಡ್ತೀನಿ ಮಾಡ್ರಿ ಇನ್ಸ್ಟಾಗ್ರಾಮ್ ಹ್ಞೂ ಫೋನ್ ಪೇ ಮಾಡ್ತೀನಿ ಬೇಡಪ್ಪ ಹ್ಞೂ ಆಯ್ತು ನೋಡಿರಿ ಮೇಡಮರ ಐದು ಸಾವಿರ ಕೊಟ್ಟು ಖುಷಿಗೆ ನಾನು ಹಿಡಿದ ಡ್ಯಾನ್ಸ್ ಮಾಡ್ರಲ್ಲ ಒಂದ ಸರಿ ಯಾಕೆ ಸರಿ ಹಿಡ್ಕೋತೀನಿ ಬರ್ರಿ ಹತ್ತು ಚಲೋ ಅಂದ್ರೆ ಒಂದ್ ಡ್ಯಾನ್ಸಿಗೆ ಎಷ್ಟು ರೂಪಾಯಿ ರೀ ಮೇಡಮ್ ಅವ್ರ ಏಯ್ ನೀನ್ ಅವ್ನ ಎಲ್ಲ ಕಂಡು ಬಿದ್ದೇಳೆ ಅಂದ್ರೆ ಫ್ರೀದಾಗ ಮಾಡ್ತಾರೆ ಎಪ್ಪ ಚಲೋ ಆತ್ ಮಾಸ್ತರ ಆಕೆ ಫ್ರೀದಾಗ ಮಾಡ್ತಂದಾಳ ನಾ ಫ್ರೀದಾಗ ಪಟ್ನ ಮಾಡಿಸ್ಕೋತೀನಿ ಪಟ್ನ ಒಂದು ಮೂರು ಎಪ್ಪತ್ನಾಲ್ಕು ಪಟ್ಟಿ ಇಡಿ ಪಟ್ನ ಹೊಟ್ಟಿದವರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮನೆಗೆ ಹೋಗಿ ನೆಟ್ಟದ ಮಾಡದು ಸಂಸಾರ ಸಲವಾಗಿ ತಂದ ತಾಯಿಂದ ಆಗಿನ ಧೂರ ಕಣಸಿನ ಗಾತರ ನಂದ ಕತೆ ಆನಂದ ಗೆಳೆಯಾರ ಮಂಟೂರ ಊರ ಗೆಳೆಯಾರ કટિ બડિતાર ભ મને કહે મા સંસાર વૃત્ન કટિ બડિતાર ભ મને તમે તો સંસાર I'm <imitation> sorry.

ಏನ್ ಎಲ್ರಿ ಮೇಡಮ್ ಬರ್ರಿ ನಿಮ್ದು ಯಾಕೋ ಚಾರ್ಜ್ ಹೇಳದ್ ಕಾಣ್ತೇವೆ ಒಂದು ಚಾರ್ಜ್ ಮಾಡ್ತೀನಿ ಬರ್ರಿ ಇಲ್ಲೇ ಮಾಡಲ್ರೇ ಬಂದ್ ಮಾಡಿ ಸಾಂಗ್ ವಾಟ್ ಸಾಂಗ್ ಬ್ಯೂಟಿಫುಲ್ ಸಾಂಗ್ ಏನು ಅದು ಕೆಳಗಿನ ರೋಗ ಹಾಡ್ರಿ ಕೆಳಗಿನ್ ರೋಗ ಹಾಡ್ರಿ

ಎಷ್ಟು ಡೇಂಜರ್ ರೀ ಮೇಡಮ್ ಅವ್ರ ಏನಮ್ಮ ಬೇಕಾದ್ರೆ ಧೈರ್ಯ ಮಾಡಿ ಟಿ ಸಿ ಕೈ ಹಾಕ್ಬೋದು ಆದ್ರೆ ನಿಮ್ಮಂತ ಹುಡುಗರ ಕೈ ಹಾಕ್ಬೇಕಾದ್ರೆ ಬಾಳ ನಾವು ಧೈರ್ಯ ತಗೋಬಾ ಅಲ್ಲ ನಾ ಅದನ್ನ ಮೂರು ಪುಟ್ಟ ಅಂತರ ನೀವು ಇದ್ರಿ ಅಲ್ಲೇ ಅದು ಇಲ್ಲಿನ ಇಷ್ಟೆಲ್ಲ ಟೆಗ್ಗಿದ್ರು ಧೈರ್ಯ ಮಾಡಿ ನಿಂತೀನಿ ಅಂತ ನೀವು ಅಲ್ಲಿ ನಿಂತು ಅಮಾಯ ಹುಡುಗರು ಮೇಲೆ ಅತ್ಯಂತ ಆರೋಪಣ ಉಳಿಸ್ತಾ ಇದ್ದೀರಾ ಅಯ್ಯೋ ಈ ಗಂಡಿನ ಗೋಳನ್ನು ಕೇಳುವ ಯಾರು ಇಲ್ವಾ ಯಾರು ಇಲ್ವಾ ಯಾರು ಇಲ್ವಾ ಹುಚ್ಚ ನನ್ ಮಗ ನನಗ ಮನಿ ಬಾ ಅಂತ ಅವ್ರು ಸಂಬಂದಿ ನೋಡ್ರಿ ಹುಚ್ಚು ನನ್ನ ಮಕ್ಕಳ ಇಲ್ಲಾರ ಸಾಯಿಬರ್ ಬ್ಯಾನ್